ಎಲ್ಲರಿಗೂ ನಮಸ್ಕಾರ. ದಸರಾ ಹಬ್ಬ ಬಂತಂದರೆ ಸಾಕು, ದೇವಿನ ಆರಾಧನೆ ಮಾಡ್ತೀವಿ, ಹಾಗೆ ಬನ್ನಿ ಗಿಡಕ್ಕೆ ಪೂಜೆ ಮಾಡ್ತೀವಿ. ಹಾಗೆ ಕೆಲವ್ರ ಮನೆಯಲ್ಲಿ ಅಖಂಡ ದೀಪಗಳನ್ನು ಹಾಕಿರ್ತಾರೆ, ಕೆಲವರು ಕಳಸ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಅಂದರೆ ಈ ಒಂಬತ್ತು ದಿನಗಳು ಏನದಾವಲ್ಲ ತುಂಬಾ ವಿಶೇಷವಾದ ದಿನಗಳು. ಅಂಥದ್ರಲ್ಲಿ ಈ ಸಾರಿ ಹತ್ತು ದಿನಗಳು ಬಂದಿದೆ, ಹನ್ನೊಂದನೇ ದಿನ ಹಬ್ಬ ಬಂದಿದೆ. ಅಂದರೆ ಇನ್ನು ತುಂಬಾ ವಿಶೇಷವಾದದ್ದು. ಯಾಕಂದರೆ ಇದು ಹತ್ತು ವರ್ಷಕ್ಕೊಂದ್ಸಲ ಬರುತ್ತೆ. ಹತ್ತು ವರ್ಷದಿಂದ ಅಂದರೆ ಎರಡು ಸಾವಿರದ ಹದಿನಾರರಲ್ಲಿ ಈ ರೀತಿ ಬಂದಿತ್ತು, ಮತ್ತೆ ಈಗ ಇಪ್ಪತ್ತೈದರಲ್ಲಿ ಬಂದಿದೆ. ಮತ್ತೆ ಇಂಥ ಅವಕಾಶ ಸಿಗಬೇಕಾಯ್ತಂದರೆ ನಮಗೆ ಮತ್ತೆ ಹತ್ತು ವರ್ಷ ಕಾಯಲೇಬೇಕು. ಯಾಕಂದರೆ ಈ ಒಂಬತ್ತು ದಿನಗಳು ತುಂಬಾ ಪವಿತ್ರವಾದ ದಿನಗಳು, ಭಾಳ ಒಳ್ಳೆ ದಿನಗಳು. ಅಂದರೆ ನೀವು ಯಾವುದೇ ಒಳ್ಳೆ ಕೆಲಸ ಮಾಡಲಿ ಅಥವಾ ಏನೇ ಖರೀದಿ ಮಾಡಿ, ಬಂಗಾರ ಖರೀದಿ ಮಾಡೋದು, ಆಸ್ತಿ ಖರೀದಿ ಮಾಡೋದು, ಏನೇ ಹೊಸ ಉದ್ಯೋಗ ವ್ಯಾಪಾರಗಳು ಶುರು ಮಾಡೋದು. ಯಾಕಂದರೆ ವರ್ಷದಲ್ಲಿ ಉಗಾದಿ ಹಬ್ಬದ ದಿನ, ಹಾಗೆ ಈ ದಸರಾ ಹಬ್ಬದ ದಿನ, ಅಕ್ಷಯ ತೃತೀಯ ದಿನ, ಈ ಮೂರು ದಿನ ನಾವು ಮುಹೂರ್ತ ಕೂಡ ನೋಡೋದು ಬೇಕಾಗಿಲ್ಲ ಅಂತಂದರೆ ಅಷ್ಟು ಒಳ್ಳೆ ದಿನಗಳಿರ್ತಾವಂತ ಹೇಳ್ತಾರೆ. ಇಂತಹ ದಿನಗಳಲ್ಲಿ ಒಂದು ದೀಪಾರಾಧನೆಯನ್ನು ನಾನು ತಿಳಿಸ್ತಾ ಇದ್ದೀನಿ. ಯಾಕಂದರೆ ಇದು ಹತ್ತು ವರ್ಷದ ಕೆಳಗೆ ನನ್ನ ಮಗಳು ಮಾಡಿರುವಂಥದ್ದು. ನಮ್ಮ ಮನೆಯಲ್ಲಿ ಕಳಸ ಪ್ರತಿಷ್ಠಾಪನೆ ಮಾಡೋದಾಗ್ಲಿ ಅಥವಾ ಅಖಂಡ ದೀಪ ಇಡೋದಾಗ್ಲಿ ಯಾವುದೂ ಪದ್ಧತಿ ಇಲ್ಲ. ಭಾಳಷ್ಟು ಜನರ ಮನೆಯಲ್ಲಿ ಇರೋದಿಲ್ಲ, ಇದ್ದೋರು ಮಾಡ್ತಾ ಇರ್ತಾರೆ. ಇದಕ್ಕೆ ಭಾಳಷ್ಟು ಮಡಿ ಬೇಕು, ಉಪವಾಸ ಇರ್ತಾರೆ, ದೀಪನ ಕಾಯಬೇಕು, ಮಡಿಯಿಂದ ಮಾಡುವಂಥದ್ದು ನೋಡಿದ್ದೀನಿ ನಾನು. ಬಟ್ ನಮ್ಮ ಮನೇಲಿ ಇವ್ಯಾವೂ ಇಲ್ಲ. ನಾವು ಬನ್ನಿ ಗಿಡಕ್ಕಷ್ಟೇ ಹೋಗಿ ಬರ್ತೀವಿ, ಬನ್ನಿ ಗಿಡಕ್ಕೆ ಮಡಿಲಕ್ಕಿ ತುಂಬ್ತೀವಿ. ಇನ್ನು ಮಠಗಳಲ್ಲಿ ದೇವಸ್ಥಾನಗಳಲ್ಲಿ ದೇವಿಯನ್ನು ಕೂಡಿಸಿರ್ತಾರಲ್ಲ, ಅಲ್ಲಿ ಹೋಗಿ ದೇವಿ ಪುರಾಣವನ್ನು ಕೇಳೋದು, ಈ ರೀತಿ ಮಾಡ್ತಾ ಇದ್ವಿ. ನಮಗೆ ಗೊತ್ತಿರೋರು ಹತ್ತು ವರ್ಷದಿಂದ ಒಬ್ರು ಹೇಳಿದ್ರು, ನಿಮ್ಮ ಮನೇಲಿ ದೀಪಾರಾಧನೆ ಇಲ್ಲಲ್ಲ, ನವರಾತ್ರಿಯಲ್ಲಿ ಚಿಕ್ಕದೊಂದು ದೀಪಾರಾಧನೆ ಮಾಡೋದನ್ನ ಹೇಳ್ತೀನಿ, ಮಾಡ್ತೀರೇನೋ ಅಂದ್ಲು. ಚಿಕ್ಕವಳು ನಮ್ಮ ಮಗಳು ವಾಣಿಶ್ರೀ, ನಾನು ಮಾಡ್ತೀನಿ ಮಮ್ಮಿ ಅಂದ್ಲು. ಸರಿ ಅಮ್ಮ ಮಾಡ್ತೀನಿ ಅಂದವರಿಗೆ ಬೇಡ ಅನ್ಬಾರ್ದಲ್ಲ, ಹಾಗಾಗಿ ಸರಿ ಅಂದೆ. ಅವಾಗ ಅವಳು ಮಾಡಿದ ದೀಪಾರಾಧನೆ ಅವಳು ಏನು ಇಷ್ಟಪಟ್ಟು ಒಂದು ಕೋರಿಕೆಯಿಂದ ಮಾಡಿದ್ಲಲ್ಲ, ಅದು ಕೋರಿಕೆ ನೆರವೇರಿತು. ಹಾಗಾಗಿ ಈಗೂ ಕೂಡ ಮತ್ತೆ ಅಂತ ಸುವರ್ಣ ಅವಕಾಶ ಬಂದಿದೆ. ಭಾಳಷ್ಟು ಜನರಿಗೆ ಅದು ಯೂಸ್ ಆಗ್ಬೋದು, ಒಂದು ಅವ್ರಿಗೂ ಕೂಡ ಅವ್ರ ಇಷ್ಟಾರ್ಥಗಳು ನೆರವೇರ್ಬೋದು ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ತುಂಬಾನೇ ಸರಳ, ಅಂದ್ರೆ ಸ್ವಲ್ಪ ಕೆಲವೊಂದು ನಿಯಮಗಳಿದಾವೆ, ಅವು ಒಂದನ್ನೇ ಪಾಲಿಸಿದ್ರೆ ಸಾಕು. ಈ ಹನ್ನೊಂದು ದಿನ ಏನಿರುತ್ತಲ್ಲ, ನಿಮ್ಗೆ ಹನ್ನೊಂದು ದಿನ ಆದ್ರೆ ಹನ್ನೊಂದು ದಿನ ಮಾಡ್ಬೋದು. ಹೆಣ್ಮಕ್ಳಿಗೆ ಡೇಟ್ ಆಗುತ್ತಲ್ಲ, ನೀವು ಸ್ಟಾರ್ಟ್ ಮಾಡ್ತೀರಿ, ಸ್ಟಾರ್ಟ್ ಮಾಡಿದ ತಕ್ಷಣ ಮತ್ತೆ ಡೇಟ್ ಬಂತಂದ್ರೆ ಅದನ್ನ ಸ್ಟಾಪ್ ಮಾಡಬೇಕಾಗತ್ತೆ ದೀಪ ಹಚ್ಚೋದು. ಹಾಗಾಗಿ ನೀವು ನಿಮ್ಮ ಡೇಟನ್ನು ನೋಡಿಕೊಂಡು ಇಡೀರಿ. ಕಾಮಾಕ್ಷಿ ದೀಪ ಅಂತ ಬಂದಿದೆ. ಕಾಮಾಕ್ಷಿ ದೀಪ ಆದರೆ ಒಂದೇ ದೀಪ ಸಾಕು, ಎರಡು ಬತ್ತಿ ತುಪ್ಪದಿಂದ ಹಚ್ಚಿದ್ರೆ ತುಪ್ಪದಿಂದ ಹಚ್ಚಿ, ಇಲ್ಲ ನಿಮ್ಮ ಮನೇಲಿ ಯಾವ ದೀಪ ಹಚ್ತಿರಲ್ಲ ಆ ಅದೇ ಎಣ್ಣೆನ ಕೂಡ ಬಳಸ್ಬೋದು. ನೀವು ದೇವ್ರ ಮನೆಯಲ್ಲಿ ಪ್ಲೇಸ್ ಇತ್ತಂದರೆ ಅಲ್ಲಿ ತಗೊಳ್ಳಿ, ಇಲ್ಲಾಂದರೆ ಒಂದು ಚಿಕ್ಕದೊಂದು ಮಣೆ ಹಾಕಿ ಪ್ಲೇಟ್ ಇಟ್ಟು ಪ್ಲೇಟ್ ಮೇಲೆ ದೀಪನ ಇಡಬೇಕು. ನೀವು ಕಾಮಾಕ್ಷಿ ದೀಪ ಇತ್ತು ಅಂತಂದರೆ ಅದಕ್ಕೆ ಗಂಧ ಮತ್ತು ಕುಂಕುಮದಿಂದ ಅಲಂಕರಿಸಿ ಹೂವನ್ನು ಹೇರಿಸಿ ಇಡಬೇಕು. ಫಸ್ಟ್ ದಿನ ಮಾತ್ರ ನೀವು ಪೂಜೆ ಮಾಡಬೇಕು. ನೈವೇದ್ಯಕ್ಕಾಗಿ ಏನಾದರೂ ಹಣ್ಣು ಆಗಲಿ ಅಥವಾ ಡ್ರೈ ಫ್ರೂಟ್ಸ್ ಆಗಲಿ, ಇಲ್ಲಾಂದರೆ ಪುಟಾಣಿ ಬೆಲ್ಲ, ಸಕ್ಕರೆ, ಕಡಲೆ ಸಕ್ಕರೆ ಅದು ಕೂಡ ಇಡ್ಬೋದು. ನೀವೆಲ್ಲಿ ಪೂಜೆ ಮಾಡ್ಬೇಕು ಅನ್ಕೊಂತೀರಲ್ಲ, ಆ ಮಣೆ ಮುಂದ್ಗಡೆ ಚೆನ್ನಾಗಿ ಕ್ಲೀನ್ ಮಾಡಿ ಸ್ವಲ್ಪ ಅರಿಶಿಣದಿಂದ ಸಾರಿಸಿ ರಂಗೋಲಿನ ಹಾಕಬೇಕು ಚಿಕ್ಕದು. ಹಾಕಿ ದೀಪ ದೀಪಕ್ಕೆ ಪೂಜೆಯನ್ನ ಮಾಡಿ ನೈವೇದ್ಯ ಇಟ್ಟು ಎರಡು ಉದಿನ ಕಡ್ಡಿ ಬೆಳಗಿ ಓಂ ನಮೋ ದುರ್ಗಾಯ ನಮಃ ಅಂತ ಕೂಡ ನೀವು ಆಕೆನ ನೆನಪು ಮಾಡ್ತಾ ಒಂದು ಇಪ್ಪತ್ತೊಂದು ಸಾರಿ ಆಗಲಿ ಆಕೆ ನಾಮವನ್ನು ಸ್ಮರಣೆ ಮಾಡಬೇಕು. ಇಲ್ಲ ಅಂದರೆ ಇಲ್ಲ ಲಲಿತಾ ಸಹಸ್ರನಾಮ ಬಂತಂದ್ರೆ ಅದು ಓದ್ಕೊಂಡ್ರೆ ತುಂಬ ಚೆನ್ನಾಗಿ. ಮಾರ್ನಿಂಗ್ ಮತ್ತು ಈವ್ನಿಂಗ್ ಟೈಮ್ ಮಾಡಬೇಕು. ಎರಡು ಟೈಮ್ ಮಾಡಿದ್ರೆ ತುಂಬ ಚೆನ್ನಾಗಿ. ಕೆಲವೊಬ್ಬರು ನಾವು ಈವ್ನಿಂಗ್ ಆಗಲ್ಲ ಮಾರ್ನಿಂಗ್ ಅಷ್ಟೇ ಮಾಡ್ತೀವಂದರೆ ಮಾರ್ನಿಂಗ್ ಅಷ್ಟೇ ಕೂಡ ಮಾಡ್ಬೋದು. ಇಲ್ಲ ಕೆಲವೊಬ್ರು ಮಾರ್ನಿಂಗ್ ನಾನು ಡ್ಯೂಟಿಗೆ ಹೋಗ್ತಾ ಇರ್ತೇನೆ, ಸಾಯಂಕಾಲ ಈ ದೀಪನ ಹಚ್ಬೋದಂದ್ರೆ ಖಂಡಿತ ಹಚ್ಬೋದು. ಏನೂ ಇಲ್ಲ, ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ನೀವೆಲ್ಲಿ ದೀಪ ಹಚ್ಬೇಕಂತ ಅನ್ಕೊಂಡಿರ್ತೀರಲ್ಲ ಅಲ್ಲಿ ಒಂದು ಮಣೆ ಇಡ್ರಿ. ಮನೆ ಮುಂದೆ ಸ್ವಲ್ಪ ಅರ್ಶಿಣದಿಂದ ಸಾರಿಸಿ ರಂಗೋಲಿನ ಹಾಕಬೇಕು. ಮಣೆಯ ಮೇಲೆ ಒಂದು ಪ್ಲೇಟನ್ನು ಇಟ್ಟು ಪ್ಲೇಟ್ ಮೇಲೆ ಕಾಮಾಕ್ಷಿ ದೀಪನ ಹಚ್ಚಬೇಕು. ಅದರಲ್ಲಿ ಎಣ್ಣೆ ಅಥವಾ ತುಪ್ಪ ಹಾಕಿ ಒಂದೇ ದೀಪ ಅಂದರೆ ಎರಡು ಎಳೆಗಳನ್ನು ತಗೊಂಡು ಒಂದು ದೀಪ ಮಾಡ್ತೀವಲ್ಲ, ಒಂದೇ ದೀಪನ ಹಚ್ಚಬೇಕು. ಅದಕ್ಕೆ ಪೂಜೆ ಮಾಡಬೇಕು. ಈ ಕೆಲವ್ರ ಮನೇಲಿ ಕಾಮಾಕ್ಷಿ ದೀಪ ಇರಲ್ಲ, ಅವ್ರೇನು ಮಾಡಬೇಕು ಅಂತಂದರೆ ಎರಡು ದೀಪಗಳನ್ನ ತಗೋಬೇಕು. ಕಾಮಾಕ್ಷಿ ದೀಪ ಆದರೆ ಒಂದೇ ದೀಪನ ಹಚ್ಚಬೇಕು, ಇಲ್ಲಾಂದ್ರೆ ಎರಡು ದೀಪಗಳನ್ನ ಹಚ್ಚಬೇಕು. ಆ ಕಡೆ ಒಂದು ಈ ಕಡೆ ಒಂದು. ಆ ಎರಡು ದೀಪಕ್ಕೆ ಎಣ್ಣೆಗಳನ್ನು ಹಾಕಿ ಒಂದೊಂದೇ ದೀಪನ ಹಚ್ಚಬೇಕು. ಹಚ್ಚಿ ನೈವೇದ್ಯಕ್ಕಾಗಿ ಏನನ್ನ ಇಟ್ಟು ಹೂವದಿಂದ ಅಲಂಕರಿಸಿ ಹೂವು ಏರಿಸಿ ಪೂಜೆಯನ್ನ ಮಾಡ್ಕೋಬೇಕು. ಮತ್ತೆ ಈವ್ನಿಂಗ್ ಸೇಮ್ ಲಲಿತ ಸಹಸ್ರನಾಮ ಓದ್ಕೊಳ್ಳೋದಾಗ್ಲಿ ಅಥವಾ ದೇವಿ ಸ್ತೋತ್ರಗಳನ್ನ ಓದ್ಕೊಳ್ಳೋದಾಗ್ಲಿ, ನಿಮ್ಗೆ ಏನೂ ಬಂದಿಲ್ಲ ಅಂದ್ರೆ ಭಕ್ತಿಯಿಂದ ನೀವು ಕೇಳಿದ್ರು ಸಾಕು. ಈಗ ಫೋನಲ್ಲೆಲ್ಲ ಇದ್ದೇ ಇರುತ್ತಲ್ಲ, ಆ ಸ್ತೋತ್ರಗಳನ್ನ ಕೇಳಿದ್ರು ಸಾಕು, ತುಂಬಾನೇ ಒಳ್ಳೇದು. ಇದು ಅಖಂಡ ದೀಪದ ತರ ಹಂಗೆ ಕಾಯ್ಬೇಕು ಅನ್ನೋದಿಲ್ಲ. ಒಂದ್ಸಾರಿ ನೀವು ಎಣ್ಣೆ ಹಾಕಿ ಏನ್ ದೀಪ ಹಚ್ಚಿರ್ತೀರಲ್ಲ ಆಯ್ತು, ಅದು ಎಣ್ಣೆ ಮುಗಿಯೋವರೆಗೂ ಉರಿತದ, ಆಮೇಲೆ ಅದಷ್ಟಕ್ಕದೇ ಶಾಂತಿ ಆಗುತ್ತೆ. ಮತ್ತೆ ಮಾರ್ನಿಂಗ್ ಏನಿಲ್ಲ, ಬತ್ತಿನ ತೆಗೆಯೋದು, ಮತ್ತೆ ಎಣ್ಣೆ ಹೊಸ ಬತ್ತಿ ಹಾಕೋದು, ರಂಗೋಲಿನ ತೆಗೆದು ಮತ್ತೆ ಹೊಸ ರಂಗೋಲಿ ಹಾಕೋದು, ಹೂವು ಬಾಡಿರ್ತಾವಲ್ಲ ಹೂವನ್ನ ತೆಗೆದು ಹೊಸ ಹೂವು ಏರ್ಸೋದು ಅಷ್ಟೇ. ಮತ್ತೆ ಮತ್ತೆ ಪೂಜೆ ಮಾಡೋದಿಲ್ಲ. ಒಂದ್ಸಾರಿ ಫಸ್ಟ್ ಡೇ ಅಷ್ಟೇ ಪೂಜೆ ಮಾಡೋದು. ನೀವು ಹನ್ನೊಂದು ದಿನ ಆಯಿತು ಅಂದರೆ ಹನ್ನೊಂದು ದಿನನೂ ಇದೇ ರೀತಿ ಪೂಜೆ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಐದು ದಿನ ಆದರೂ ಮಾಡ್ಕೊಳ್ಳಿ, ಒಂಬತ್ತು ದಿನ ಆದರೂ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನೀವು ಮೂರು ದಿನ ಆದರೂ ಮಾಡ್ಕೋಬೋದು, ಇಲ್ಲಾಂದರೆ ಒಂದೇ ದಿನ ಕೂಡ ಮಾಡ್ಬೋದು. ಇದನ್ನ ಹಚ್ಚುವಾಗ ಕೆಲವು ನಿಯಮಗಳಂತ ಹೇಳಿದ್ನಲ್ಲ, ಅವೇನಂದ್ರೆ ನೀವು ದೀಪ ಹಚ್ಚುವಾಗ ನಾನ್ ವೆಜ್ ತಿನ್ನಬಾರ್ದು, ಹಾಗೆ ಬ್ರಹ್ಮಚರ್ಯನ ಪಾಲನೆ ಮಾಡಬೇಕು. ಆಮೇಲೆ ಯಾರಾದರೂ ಡೇಟ್ ಆದವರಿದ್ರು ಕೂಡ ಆ ದೀಪದ ಸೈಡು ಹೋಗ್ಲಾರ್ದಂಗೆ ನೋಡ್ಕೊಂಡ್ರೆ ಸಾಕು. ನೀವು ಡೇಟ್ ಯಾವಾಗ ಬರುತ್ತೆ ಅಥವಾ ನೀವು ಎಲ್ಲಿಗಾನು ಊರಿಗೆ ಹೋಗೋದಿತ್ತು ನಡುವ ತಪ್ಪಿಸ್ಲಾರ್ದಂಗ ನಿಮ್ಗೆ ಎಷ್ಟು ದಿನ ಆಗುತ್ತೋ ಅಷ್ಟೇ ದಿನ ಮಾಡಿ. ಹನ್ನೊಂದು ದಿನ ಮಾಡಲೇಬೇಕಂತೇನಿಲ್ಲ, ಮಾಡಿದ್ರೆ ಮನೆಯಲ್ಲೇ ಇರ್ತೀವಂದ್ರೆ ಮಾಡಿ, ಮಧ್ಯದಲ್ಲಿ ಸ್ಟಾಪ್ ಮಾಡಬಾರ್ದು. ಹಾಗಾಗಿ ನೀವು ಮೂರು ದಿನ ಆಗಲಿ, ಐದು ದಿನ ಆಗಲಿ, ಒಂದು ದಿನ ಆಗಲಿ ಈ ರೀತಿ ದೀಪಾರಾಧನೆ ಮಾಡಿಕೊಂಡ್ರೆ ತುಂಬಾನೇ ಒಂದು ವಿಶೇಷ ಫಲ. ಇದು ನನ್ನ ಸ್ವಂತ ಅನುಭವ. ನಮ್ಮ ಮಗಳು ಭಾಳ ನಿಷ್ಠೆಯಿಂದ ಮಾಡಿದ್ಲು ಅವಳು ಹತ್ತು ವರ್ಷದಿಂದ. ಅವಳು ಏನು ಅನ್ಕೊಂಡಿದ್ಲು ಅದನ್ನ ನೆರವೇರುತ್ತೆ ಅವಳಿಗೆ. ಹಾಗಾಗಿ ನೀವು ಕೂಡ ಈ ಕಾಮಾಕ್ಷಿ ದೀಪ ಹಚ್ಚಿದ್ರೂ ಒಳ್ಳೇದು, ಇಲ್ಲಾಂದ್ರೆ ಕಾಮಾಕ್ಷಿ ದೀಪ ಇದ್ದಿಲ್ಲ ಅಂದ್ರೆ ಎರಡು ಆ ಕಡೆ ಒಂದು ಈ ಕಡೆ ಒಂದು ನಿಮ್ಮ ಮನೇಲಿ ಯಾವುದೇ ಆಗಲಿ, ಬೆಳ್ಳಿದಾಗ್ಲಿ ಅಥವಾ ಮಣ್ಣಿಂದಾಗ್ಲಿ, ಇಲ್ಲಾಂದ್ರೆ ಕಂಚಿನವಂತರೂ ಎಲ್ಲರೂ ಮನೇಲಿ ಇದ್ದೇ ಇರುತ್ತಲ್ಲ, ಮಣ್ಣಿನ ಪ್ರಣತಿ ಆಗ್ಲಿ, ಒಂದ್ರ ಮೇಲೆ ಒಂದಿಟ್ಟು ಆ ಕಡೆ ಒಂದು ಈ ಕಡೆ ಒಂದು ಎರಡು ದೀಪ ಹಚ್ಚಬೇಕು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕಾಮಾಕ್ಷಿ ದೀಪ ಹಚ್ಚಿದ್ರೆ ಒಂದೇ ದೀಪ, ನೀವು ಬೇರೆ ಯಾವುದೇ ದೀಪ ಹಚ್ಚಿದ್ರು ಜೋಡ್ ದೀಪ, ನೀವು ದೇವ್ರ ಮನೆಯಲ್ಲಿ ಏನು ದೀಪ ಹಚ್ಚಿರ್ತೀರಲ್ಲ, ಆ ದೀಪ ಲೆಕ್ಕಕ್ಕೆ ಬರೋದಿಲ್ಲ. ಈ ದೀಪಕ್ಕಂತಾನೆ ಪೂಜೆ ಮಾಡಿ ದೀಪಾರಾಧನೆ ಮಾಡ್ತಾ ಇದ್ದೀವಲ್ಲ, ಹಾಗಾಗಿ ಇಂತಹ ದಸರಾ ಶರನ್ನವರಾತ್ರಿ ವಿಶೇಷ ದಿನಗಳಲ್ಲಿ ಈ ರೀತಿ ಪೂಜೆ ಮಾಡ್ಕೊಳ್ಳೋದ್ರಿಂದ ತುಂಬಾನೇ ಒಳ್ಳೆ ಶುಭ ಫಲಗಳು ಸಿಗ್ತಾವಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.